ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 1:1 ಮತ್ತು 2ನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಓದಿಕೊಳ್ಳೋಣವಾ? ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು. ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು. ಆದಿಸಾಗರದ ಮೇಲೆ ಕತ್ತಲಿತ್ತು. ದೇವರಾತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಆದಿಯಲ್ಲಿ ದೇವರು. ಈ ವಿಷಯದ ಕುರಿತು ಈ ಒಂದು ಎರಡು ವಚನದಲ್ಲಿ ನಾವು ಕಲಿಯೋದಕ್ಕೆ ಹೋಗ್ತೀವಿ. ಎಲ್ಲದಕ್ಕಿಂತ ಮೊದಲು ದೇವರು. ನಮ್ಮ ಕೆಲಸ, ನಮ್ಮ ಸೇವೆಗಳು, ನಮ್ಮ ಜೀವಮಾನದಲ್ಲಿ ನಮ್ಮ ಕುಟುಂಬ, ನಮಗಿರುವಂತ ಬಿಸ್ನೆಸ್ಗಳು ಏನೇ ಇರಬಹುದು ಪ್ರಿಯರೇ, ಮೊದಲು ದೇವರು ಎಂಬುದಾಗಿ ನಾವು ನೆನಪಿನಲ್ಲಿಟ್ಕೊಂಡು ದೇವರ ಸ್ವರವನ್ನ ಪ್ರತಿದಿನ ನಾವು ಕೇಳಿಸ್ಕೊಳ್ಳೋರಾಗಿರೋಣ. ಮೊದಲು ನೀನಲ್ಲ, ಮೊದಲು ಲೋಕನೂ ಇಲ್ಲ, ಮೊದಲು ದೇವರು. ಇದು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಎಷ್ಟೋ ಜನ ಈ ಲೋಕನೇ ದೇವರು ಎಂಬುದಾಗಿ ಹೇಳ್ತಾರೆ. ಇಲ್ಲ ಪ್ರಿಯರೇ, ಅಥವಾ ದೇವರೇ ಇಲ್ಲ ಅಂತಾರೆ, ಅದನ್ನೂ ಇಲ್ಲ. ಆದ್ರೆ ಈ ಸತ್ಯವೇದದಲ್ಲಿ ಈ ವಾಕ್ಯ ಏನ್ ಹೇಳುತ್ತೆ? ಆದಿಯಲ್ಲಿ ದೇವರು ಎಂಬುದಾಗಿ ಸತ್ಯವೇದದಲ್ಲಿ ಬರ್ತಿದೆ. ಹಾಗಾದ್ರೆ ದೇವರಿದ್ದಾರೆ. ನಾನು ನೀನು ಇದನ್ನೆಲ್ಲ ಸೃಷ್ಟಿ ಮಾಡಕ್ ಆಗ್ಬಿಡುತ್ತಾ? ಇಲ್ಲ. ಸೃಷ್ಟಿಕರ್ತನೊಬ್ಬರಿದ್ದಾರೆ, ಅವ್ರನ್ನ ಮಹಿಮೆ ಪಡಿಸರಿ. ಮಾತ್ರವಲ್ಲದೆ ಆತನು ಏನ್ ಮಾಡಿದ್ರು? ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದರು. ದೇವರು ಆಕಾಶವನ್ನು ಭೂಮಿಯನ್ನ ಉಂಟು ಮಾಡಿದ್ರು. ಇವತ್ತು ನಾನು ನೀನು ನೋಡ್ತಾ ಇರುವಂತ ಈ ಆಕಾಶ ಭೂಮಿ ದೇವರಿಂದ ಉಂಟಾದದ್ದು. ಆಕಾಶ ಭೂಮಿ ಫಸ್ಟ್ ಇರಲಿಲ್ಲ, ದೇವರು ಮೊದಲಿದ್ರು. ಹಾಗಾದ್ರೆ ಆಕಾಶದಲ್ಲಿ ಆಗಲಿ ಭೂಮಿಯಲ್ಲಾಗಲಿ ಏನೇ ಕೆಲಸಗಳನ್ನ ಯಾವುದೇ ಒಬ್ಬ ವ್ಯಕ್ತಿ ಮಾಡಕ್ಕಿಂತ ಮುಂಚೆ ದೇವರಿಗೆ ಪ್ರಥಮ ಸ್ಥಾನ ಕೊಡಬೇಕು. ಎರಡನೇದಾಗಿ, ಯಾರು ಸಹ ನಾನೇ ಮಾಡಿಬಿಟ್ಟೆ, ನಮ್ಮಿಂದ ಇದಾದದ್ದು ಎಂಬುದಾಗಿ ಯಾರು ಸಹ ನಾವು ಹೇಳುವಂತವ್ರಾಗಿರ್ಬಾರ್ದು. ದೇವರೇ ನನಗೆ ಇದು ಜ್ಞಾನ ಕೊಟ್ರು, ದೇವರೇ ನನಗೆ ತಿಳುವಳಿಕೆ ಕೊಟ್ರು. ಯಾಕಂದ್ರೆ ದೇವ್ರು ನೀ ಹೊಸದಾಗಿ ಕಂಡುಹಿಡಿಯೋದೇನಿಲ್ಲ, ಅಲ್ಲಿ ಎಲ್ಲ ಮಾಡಿರುವಂತದ್ನೇ ನಾವೇನ್ ಮಾಡ್ತೀವಿ, ಹೋಗಿ ನಾವು ನೋಡೋದೇ ಹೊಸದಾಗಿ ಏನೋ ಕಂಡುಹಿಡಿದೀವಿ ಅಂತ ನಾವು ಹೇಳ್ತೀವಿ ಅಲ್ವಾ ಪ್ರಿಯರೇ? ಆದ್ರಿಂದ ದೇವರೇ ಎಲ್ಲವನ್ನ ಉಂಟು ಮಾಡಿರೋದು, ನೀನಲ್ಲ ನಾನಲ್ಲ. ಸೊ ರೆಕಗ್ನೈಸ್, ಅವರನ್ನ ಭಯಭಕ್ತಿಯಿಂದ ನಡುಗುತ್ತಾ ಸೇವಿಸಿರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಮತ್ತೆ ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು ಅಂತ ನಾವು ನೋಡ್ತೀವಿ. ಸರಿ, ಇಲ್ಲಿ ಇತ್ತು ಅನ್ನೋದು ಎರಡು ಸಲ ನಾವು ನೋಡ್ತೀವಿ. ಬರಿದಾಗಿ ಇತ್ತು, ಕ್ರಮವಿಲ್ಲದೆ ಇತ್ತು ಎರಡು ಸಲ. ಇನ್ನೊಂದು ಸಲ ನಾವು ನೋಡ್ತೀವಿ, ದೇವರಾತ್ಮವು ಜಲ ಸಮೂಹಗಳ ಮೇಲೆ ಚಲಿಸುತ್ತಿತ್ತು ಅಂತ ನಾವು ನೋಡ್ತೀವಿ. ಸರಿ, ಈಗ ನಮ್ಗೆ ನಿಮ್ಗೆ ಒಂದು ಪ್ರಶ್ನೆ ಬರ್ಬೋದು, ದೇವರು ಆಕಾಶವನ್ನ ಭೂಮಿಯನ್ನು ಉಂಟು ಮಾಡಿದ ಮೇಲೆ ಯಾಕೆ ಅದು ಕ್ರಮವಿಲ್ಲದೆ ಬರಿದಾಗಿ ಇತ್ತು ಅಂತ ನಾವು ನೋಡುವಾಗ ಈ ಒಂದನೇ ವಚನಕ್ಕೂ ಎರಡನೇ ವಚನಕ್ಕೂ ಎಷ್ಟೋ ಸಾವಿರ ವರ್ಷಗಳು ಇರುವಂತದ್ದಾಗಿದೆ. ಅಂದ್ರೆ ದೇವರು ಪರಲೋಕದಲ್ಲಿದ್ರು, ದೇವದೂತರನ್ನ ಸೃಷ್ಟಿ ಮಾಡಿದ್ರು, ಅದರಲ್ಲಿ ತನ್ನನ್ನು ಆರಾಧಿಸುವುದಕ್ಕೋಸ್ಕರವಾಗಿ ಅದಕ್ಕೆ ನಾಯಕನಾಗಿ ಲೂಸಿಫರನ್ನ ಸೃಷ್ಟಿ ಮಾಡಿದ್ರು. ಅವನು ದೇವರಿಗೆ ಆ ಬೆಳಕು ಮಾತ್ರವಲ್ಲದೆ ಆರಾಧನೆ ಘನ ಹೋಗ್ತಾ ಇದ್ರಿಂದ ಈ ಘನ ನನಗೆ ಯಾಕೆ ಬರಬಾರ್ದು ಅಂತ ಹೇಳಿ ತಾನು ಆ ದೇವರಿಗಿಂತಲೂ ಹೆಚ್ಚಿನದಾಗಿ ತನ್ನನ್ನ ಹೆಚ್ಚಿಸಿಕೊಂಡಿದ್ರಿಂದ ಅವನನ್ನು ಅವನ ಸಂಗಡ ಸೇರಿದಂತ ಎಲ್ಲಾ ದೂತರುಗಳನ್ನ ದೇವರು ಪರಲೋಕದಿಂದ ತಳ್ಳಿಬಿಟ್ರು ಎಂಬುದಾಗಿ ನಾವು ನೋಡ್ತೀವಿ. ಅವಾಗ ಅವನೇನ್ ಮಾಡ್ದ, ದೇವ್ರು ಮಾಡಿದ್ನೆಲ್ಲ ಕೆಡಿಸ್ದ ಎಂಬುದಾಗಿ ನಾವು ನೋಡ್ತೀವಿ. ಆವಾಗ ಆಗಿದ್ದಿದು ಭೂಮಿ ಕ್ರಮವಿರುವಂತ ಭೂಮಿ ಕ್ರಮವಿಲ್ಲದೆ ಇರುವುದನ್ನಾಗಿ ಮಾಡಿದ್ದು ದೇವರಲ್ಲ, ಸೈತಾನನು, ದೇವರಿಗೆ ವಿರುದ್ಧವಾಗಿರುವಂತ ವೈರಿ. ಈ ಉದಾಹರಣೆಗೆ ನಿಮಗೆ ಕೆಲವರು ಸ್ನೇಹಿತರಾಗಿರ್ತಾರೆ. ಒಂದು ವೇಳೆ ಅವರು ಇದ್ದಕ್ಕಿದ್ದಾಗ ನೀವು ಮಾಡೋದು ಅವ್ರು ಇಷ್ಟಪಡಲ್ಲ, ನಿಮ್ಗೆ ವೈರಿಗಳಾಗ್ಬಿಡ್ತಾರೆ. ಅವಾಗ ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ಯಾವ್ದು ಇಷ್ಟ ಇಲ್ವೋ ಅದನ್ನೇ ಮಾಡ್ತಾರೆ, ಅಥವಾ ನೀವು ಮಾಡಿರೋದನ್ನ ಕೆಡಿಸ್ತಾರೆ. That's what it is ಈ ಲೋಕದಲ್ಲಿ ಇರುವಂತದ್ದು. ಅದೆಲ್ಲ ಸೈತಾನ್ ಗುಣ. ಪ್ರಿಯ ದೇವರ ಮಕ್ಕಳೇ, ಸೈತಾನನು ದೇವರಿಗೆ ವೈರಿಯಾಗಿ ಬಂದು ಏನ್ ಮಾಡ್ಬಿಟ್ಟ, ಎಲ್ಲ ಕ್ರಮವಿಲ್ಲದೆ ಬರಿದಾಗಿ ಮಾಡ್ಬಿಟ್ಟ. ಆದ್ರೆ ದೇವರ ವಾಕ್ಯದಲ್ಲಿ ಇನ್ನೊಂದು ಬರ್ದಿದೆ, ಅವನು ಏನೇ ಮಾಡಿದ್ರು ಗಾಡ್ is in control, ದೇವರೆಲ್ಲ ಸರಿಪಡಿಸೋದಕ್ಕೆ ಶಕ್ತನು ಅನ್ನಕ್ಕೆ ಅಲ್ಲಿ ಎರಡನೇ ವಾಕ್ಯದಲ್ಲಿ ಕಡೆ ಎರಡನೇ ಸೆಂಟೆನ್ಸ್ ಬರ್ದಿದೆ, ಆದಿಸಾಗರದ ಮೇಲೆ ಕತ್ತಲಿತ್ತು, ಆದ್ರೆ ದೇವರ ಆತ್ಮವು ಜಲ ಸಮೂಹಗಳ ಮೇಲೆ ಚಲಿಸುತ್ತಿತ್ತು ಎಂಬುದಾಗಿ ನಾವು ನೋಡ್ತೀವಿ. ಇದರ ಅರ್ಥ ಏನು? ದೇವರು ಎಲ್ಲದರ ಮೇಲೂ ಇದ್ದಾರೆ. ಸೈತಾನ್ ಏನೇ ಮಾಡಿದ್ರು ಎಲ್ಲವುಗಳ ಮೇಲೆ ದೇವರು ಹತೋಟಿ ಉಳ್ಳವರಾಗಿದ್ದಾರೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಸರಿ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಮಾನದಲ್ಲಿ ಕೆಲವು ಕಾರ್ಯಗಳು ವಾಕ್ಯದ ಪ್ರಕಾರ ನಡೀದೇ ಇರಬಹುದು, ಕೆಲವೆಲ್ಲ ಬರಿದಾಗಿರ್ಬೋದು, ಅಥವಾ ನಿಮ್ಮ ಜೀವಿತದಲ್ಲಿ ಕತ್ತಲೆ ಇರ್ಬೋದು. ನಿಮ್ಗೆ ಗೊತ್ತ ಅರ್ಥ ಆಗ್ತಾ ಇಲ್ಲ ಯಾಕೆ ಇದು ನಡೀತಾ ಇದೆ, ಏನು ಎತ್ತ ಅಂತ ಇರ್ಬೋದು. ಭಯ ಪಡ್ಬೇಡಿ, ದೇವರಾತ್ಮನಿದ್ದಾರೆ. ದೇವರಾತ್ಮನು ನಮ್ಮೊಳಗಡೆ ಇದ್ದಾರೆ. ಮಾತ್ರವಲ್ಲದೆ ದೇವರು ಆಡಿದಂತ ಒಂದೊಂದು ಮಾತುಗಳು ಜೀವವು ಆತ್ಮ ಉಳ್ಳದ್ದಾಗಿದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರ್ತಿದೆ. ದೇವರಾತ್ಮ ಎಲ್ಲ ಸರಿಪಡಿಸ್ತಾರೆ. ಮುಂದಿನ ಭಾಗದಲ್ಲಿ ನಾವು ನೋಡ್ತೀವಿ ಪ್ರಿಯರೇ, ದೇವರು ಎಲ್ಲ ಸೈತಾನು ಮಾಡಿದಂತ ಎಲ್ಲ ನೆಗೆಟಿವ್ ಮೇಲೆ ದೇವರಿದ್ದಾರೆ, ಅದನ್ನ ಸರಿಪಡಿಸೋದಕ್ಕೆ ಶಕ್ತನು. ಆದ್ರೆ ನಾವೇನ್ ಮಾಡ್ಬೇಕು? ದೇವರ ವಾಕ್ಯವಾದ ದೇವರ ಆತ್ಮನನ್ನ ನಾವು ಹೊಂದಿಕೊಂಡಾಗ, ದೇವರು ಹೇಳಿದಂಗೆ ಮಾಡುವಾಗ ದೇವರು ಏನ್ ಮಾಡ್ತಾರೆ, ಸರಿ ಮಾಡ್ತಾರ ಇಲ್ವೋ ಅನ್ನೋದನ್ನ ನಾಳೆ ದಿನ ನಾವು ನೋಡೋಣ. ಅಲ್ಲಿವರೆಗೂ ಭಯಪಡಬೇಡಿ. ಆದಿಯಲ್ಲಿ ದೇವರನ್ನ ಮೊದಲನೇ ಸ್ಥಾನದಲ್ಲಿಡಿ. ಖಂಡಿತವಾಗಿ ಕ್ರಮವಿಲ್ಲದ್ದನ್ನ ಕ್ರಮವುಳ್ಳದ್ದಾಗಿ, ಬರಿದಾಗಿರುವುದನ್ನ ತುಂಬಿಸಿ, ದೇವರು ಕತ್ತಲೆ ಇರುವುದನ್ನ ಬೆಳಕಾಗಿ ಮಾಡಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತನಾಡಿದ್ಯಾ. ಕೆಲವರು ಜೀವಿತ ನಡಿಬೇಕಾದಂಥ ವಿಧದಲ್ಲಿ ನಡೆದೇ ಇರಬಹುದು, ಕ್ರಮವಿಲ್ಲದೆ ನಡೀತಾ ಇರಬಹುದು. ಆದ್ರೆ ದೇವರೇ, ನೀನ್ ಮನ ಮರುಗು, ಈ ಮಕ್ಕಳಿಗಾಗಿ ನೀನ್ ಮನ ಮರುಗು, ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ಉಂಟು ಮಾಡು. ಅಪ್ಪ, ಎಲ್ಲದಕ್ಕೂ ನೀನು ಹತೋಟಿಯಲ್ಲಿ ಇದೆಯಾ ಎಂಬುದಾಗಿ ತಿಳ್ಕೊಳ್ಳುವ ಹಾಗೆ ಸೈತಾನನ ಎದುರಿಸಿರಿ ಅಂತ ನಿನ್ನ ವಾಕ್ಯದಲ್ಲಿ ಬರ್ತಿದೆ. ಪಶ್ಚಾತ್ತಾಪ ಪಟ್ಟು ಸೈತಾನ ಎದುರಿಸುವ ಹಾಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು.
ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.